Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 7-3-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಮುಳ್ಳಿನ ಕಾಡನ್ನು ಸಮಾಪ್ತಿ ಮಾಡಿ ಹೂದೋಟವನ್ನು ನಿರ್ಮಾಣ ಮಾಡುವುದು ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ಮುಳ್ಳಿನ ಕಾಡನ್ನು ಸಮಾಪ್ತಿ ಮಾಡಿ ಹೂದೋಟವನ್ನು ನಿರ್ಮಾಣ ಮಾಡಿದ ತಕ್ಷಣ ನಂಬರ್ 1 ಫ್ಯಾಮಿಲಿ ಪ್ಲಾನಿಂಗ್ ಆಗುತ್ತದೆ. ಅಂದರೆ ನಂಬರ್ 1 ಕುಟುಂಬ ಯೋಜನೆ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಕುಟುಂಬ ಯೋಜನೆಯ ಬಹಳ ಒಳ್ಳೆಯ ಶಾಸ್ತ್ರ ಯಾವುದಾಗಿದೆ ಮತ್ತು ಹೇಗೆ? ಉತ್ತರ, ಭಗವದ್ಗೀತೆ ಕುಟುಂಬ ಯೋಜನೆಯ ಫಸ್ಟ್ ಕ್ಲಾಸ್ ಆದ ಶಾಸ್ತ್ರ ಆಗಿದೆ. ಏಕೆಂದರೆ ಗೀತೆಯ ಮೂಲಕ ಪರಮಾತ್ಮ ತಂದೆ ಅನೇಕ ಅಧರ್ಮವನ್ನು ವಿನಾಶ ಮಾಡಿ ಒಂದು ಧರ್ಮವನ್ನು ಸ್ಥಾಪನೆ ಮಾಡಿದರು. ಕಾಮ ಮಹಾಶತ್ರು ಆಗಿದೆ ಅನ್ನುವ ಭಗವಂತನ ಮಹಾವಾಕ್ಯ ಭಗವದ್ಗೀತೆಯಲ್ಲಿ ಇದೆ. ಯಾವಾಗ ಕಾಮವಿಕಾರ ಅನ್ನುವ ಮಹಾಶತ್ರುವಿನ ಮೇಲೆ ನೀವು ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರೋ ಆಗ ಸ್ವತಃ ಫ್ಯಾಮಿಲಿ ಪ್ಲಾನಿಂಗ್ ಆಗಿಬಿಡುತ್ತದೆ. ಫ್ಯಾಮಿಲಿ ಪ್ಲಾನಿಂಗ್ ಅನ್ನು ಮಾಡುವುದು ಒಬ್ಬ ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ಫ್ಯಾಮಿಲಿ ಪ್ಲಾನಿಂಗ್ ಅನ್ನು ಮಾಡುವುದು ಯಾವ ಮನುಷ್ಯರ ಕರ್ತವ್ಯವೂ ಅಲ್ಲ. Omshanti. ಶಿವ ಭಗವಾನ್ ವಾಚ್. ಪರಮಾತ್ಮ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಈ ಕಲಿಯುಗಿ ಜಗತ್ತಿಗೆ ಅವಶ್ಯವಾಗಿ ಅಸುರಿ ಜಗತ್ತು ಎಂದು ಕರೆಯಲಾಗುತ್ತದೆ. ಹೊಸ ಜಗತ್ತಿಗೆ ದೈವಿ ಜಗತ್ತು ಎಂದು ಕರೆಯಲಾಗುತ್ತದೆ. ದೈವಿ ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಈಗ ಈ ರಹಸ್ಯವನ್ನು ಯಾರಿಗಾದರೂ ತಿಳಿಸಬೇಕು. ಯಾರು ಫ್ಯಾಮಿಲಿ ಪ್ಲಾನಿಂಗ್ನ ಮಿನಿಸ್ಟರ್ ಆಗಿದ್ದಾರೋ ಅವರಿಗೆ ಈ ರಹಸ್ಯವನ್ನು ತಿಳಿಸಬೇಕು. ಕುಟುಂಬ ಯೋಜನೆಗೆ ಯಾರು ಮಿನಿಸ್ಟರ್ ಆಗಿದ್ದಾರೋ ಅವರಿಗೆ ಹೇಳಬೇಕು. ಭಗವದ್ಗೀತೆಯ ಮಹಾವಾಕ್ಯದ ಅನುಸಾರ ಕುಟುಂಬ ಯೋಜನೆಯ ಕರ್ತವ್ಯ ಒಬ್ಬ ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ಭಗವದ್ಗೀತೆಗೆ ಎಲ್ಲರೂ ಮಾನ್ಯತೆಯನ್ನು ನೀಡುತ್ತಾರೆ. ಭಗವದ್ಗೀತೆ ಕುಟುಂಬ ಯೋಜನೆಯ ಶಾಸ್ತ್ರ ಆಗಿದೆ. ಭಗವದ್ಗೀತೆಯ ಮೂಲಕ ಪರಮಾತ್ಮ ತಂದೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಗೀತಾ ಜ್ಞಾನದ ಮೂಲಕ ಪರಮಾತ್ಮ ತಂದೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವುದು ಸ್ವಾಭಾವಿಕವಾಗಿ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಅಥವಾ ಪರಮಾತ್ಮ ತಂದೆ ಗೀತೆಯ ಮೂಲಕ ಪವಿತ್ರ ರಾಷ್ಟ್ರವನ್ನು ಸ್ಥಾಪನೆ ಮಾಡುತ್ತಾರೆ. ಅಂದ ಮೇಲೆ ನಾವೆಲ್ಲರೂ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೇವೆ ಎಂದು ಹೇಳಿಕೊಳ್ಳುತ್ತೇವೆ. ಗೀತೆಯಲ್ಲಿ ಪರಮಾತ್ಮ ತಂದೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ, ನಾನು ಬರುವುದೇ ಒಂದು ಧರ್ಮದ ಸ್ಥಾಪನೆಯನ್ನು ಮಾಡುವುದಕ್ಕೋಸ್ಕರ. ಇನ್ನು ಅನೇಕ ಧರ್ಮದ ವಿನಾಶವನ್ನು ಮಾಡಿಸಲು ನಾನು ಬರುತ್ತೇನೆ, ಒಂದು ಸತ್ಯ ಧರ್ಮದ ಸ್ಥಾಪನೆಯನ್ನು ಮಾಡಲು ನಾನು ಬರುತ್ತೇನೆ ಎಂದು ಗೀತೆಯಲ್ಲಿ ಪರಮಾತ್ಮ ತಂದೆ ಸ್ಪಷ್ಟವಾಗಿ ಹೇಳಿದ್ದಾರೆ.
ಯಾವಾಗ ಅನೇಕ ಅಧರ್ಮದ ವಿನಾಶ ಆಗುತ್ತದೆಯೋ ಆಗ ನಂಬರ್ 1 ಕುಟುಂಬ ಯೋಜನೆ ಆಗಿಬಿಡುತ್ತದೆ. ಸಂಪೂರ್ಣ ಸೃಷ್ಟಿಯಲ್ಲಿ ದೇವತಾ ಧರ್ಮದ ಜೈ ಜೈಕಾರ ಆಗುತ್ತದೆ ಮತ್ತು ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತದೆ. ಈಗ ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಜಾಸ್ತಿ ಇರುವ ಕಾರಣ ಜಗತ್ತಿನಲ್ಲಿ ಕೊಳಕು ಬಹಳಷ್ಟು ಜಾಸ್ತಿಯಾಗಿದೆ. ಸತ್ಯಯುಗದಲ್ಲಿ ಪ್ರಾಣಿ ಪಕ್ಷಿ ಎಲ್ಲವೂ ಬಹಳಷ್ಟು ಫಸ್ಟ್ ಕ್ಲಾಸ್ ಆಗಿರುತ್ತದೆ. ಸತ್ಯಯುಗದಲ್ಲಿ ನೋಡಿದ ತಕ್ಷಣ ಮನಸ್ಸಿಗೆ ಖುಷಿಯಾಗುವಂತಹ ಪ್ರಾಣಿ ಮತ್ತು ಪಕ್ಷಿಗಳು ಇರುತ್ತದೆ. ಸತ್ಯಯುಗದಲ್ಲಿ ಭಯಪಡುವ ಯಾವ ಮಾತು ಇರುವುದಿಲ್ಲ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ. ಪರಮಾತ್ಮ ತಂದೆ ನೀವು ಬಂದು ಕುಟುಂಬ ಯೋಜನೆಯನ್ನು ಮಾಡಿ ಎಂದು ತಂದೆಯಾದ ನನ್ನನ್ನು ನೀವೆಲ್ಲರೂ ಕೂಗಿ ಕರೆದಿದ್ದೀರಾ. ಅಂದರೆ ಈ ಜಗತ್ತಿನಲ್ಲಿರುವ ಪತಿತ ಕುಟುಂಬದವರನ್ನು ನೀವು ವಾಪಸ್ ಮನೆಗೆ ಕರೆದುಕೊಂಡು ಹೋಗಿ ಮತ್ತು ಪಾವನ ಕುಟುಂಬವನ್ನು ಸ್ಥಾಪನೆ ಮಾಡಿ ಎಂದು ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ. ಪರಮಾತ್ಮ ತಂದೆ ನೀವು ಬಂದು ಪತಿತ ಜಗತ್ತನ್ನು ಸಮಾಪ್ತಿ ಮಾಡಿ ಪಾವನ ಜಗತ್ತನ್ನು ನಿರ್ಮಾಣ ಮಾಡಿ ಎಂದು ನೀವೆಲ್ಲರೂ ಪರಮಾತ್ಮ ತಂದೆಗೆ ಹೇಳುತ್ತಾ ಬಂದಿದ್ದೀರಾ. ಪತಿತ ಜಗತ್ತನ್ನು ಸಮಾಪ್ತಿ ಮಾಡಿ ಪಾವನ ಜಗತ್ತನ್ನು ಸ್ಥಾಪನೆ ಮಾಡುವುದೇ ಪರಮಾತ್ಮ ತಂದೆಯ ಯೋಜನೆಯಾಗಿದೆ. ಪರಮಾತ್ಮ ತಂದೆ ಎಂತಹ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ ಅಂದರೆ ಆ ಜಗತ್ತನ್ನು ನೋಡಿದ ತಕ್ಷಣ ಮನಸ್ಸಿಗೆ ಖುಷಿಯಾಗಿ ಬಿಡಬೇಕು. ಸತ್ಯುಗದ ಲಕ್ಷ್ಮೀ ನಾರಾಯಣರನ್ನು ನೋಡಿದ ತಕ್ಷಣ ನಿಮ್ಮ ಮನಸ್ಸಿಗೆ ಖುಷಿಯಾಗುತ್ತದೆ. ಸತ್ಯಯುಗದಲ್ಲಿ ಯಥಾ ರಾಜಾರಾಣಿ ತಥಾ ಪ್ರಜಾ ಎಲ್ಲರೂ ಬಹಳ ಫಸ್ಟ್ ಕ್ಲಾಸ್ ಆಗಿ ಇರುತ್ತಾರೆ. ಅಂದ ಮೇಲೆ ಕುಟುಂಬ ಯೋಜನೆಯ ಬಹಳ ಒಳ್ಳೆಯ ಯುಕ್ತಿ ಈ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪಾರಲೌಕಿಕ ತಂದೆ ಸತ್ಯುಗದ ರಚನೆಯ ಪ್ಲಾನ್ ಅನ್ನು ಬಹಳ ಫಸ್ಟ್ ಕ್ಲಾಸ್ ಆಗಿ ಮಾಡುತ್ತಾರೆ. ಅಂದರೆ ಮುಳ್ಳಿನ ಕಾಡನ್ನು ಸಂಪೂರ್ಣ ಸಮಾಪ್ತಿ ಮಾಡುತ್ತಾರೆ ಅನ್ನುವ ಮಾತನ್ನು ಮಕ್ಕಳಾದ ನೀವು ಎಲ್ಲರಿಗೂ ತಿಳಿಸಬೇಕು. ಈ ಸಂಪೂರ್ಣ ಬಿದುರಿನ ಕಾಡಿಗೆ ಈಗ ಬೆಂಕಿ ಹತ್ತುತ್ತದೆ. ಈ ಮುಳ್ಳಿನ ಕಾಡನ್ನು ಸಮಾಪ್ತಿ ಮಾಡಿ ಹೂದೋಟವನ್ನು ನಿರ್ಮಾಣ ಮಾಡುವುದು ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಕುಟುಂಬ ಯೋಜನೆಯನ್ನು ಮಾಡಲು ಸಾಧ್ಯ ಇಲ್ಲ. ಕುಟುಂಬ ಯೋಜನೆಯನ್ನು ಮಾಡಲು ನೀವು ಎಷ್ಟೇ ಪ್ರಯತ್ನವನ್ನು ಪಟ್ಟರೂ ಕೂಡ ಕುಟುಂಬ ಯೋಜನೆಯ ಕಾರ್ಯದಲ್ಲಿ ನಿಮಗೆ ಸಫಲತೆ ಸಿಗಲು ಸಾಧ್ಯ ಇಲ್ಲ. ಯಾವ ಕಾಮ ವಿಕಾರವನ್ನು ನೀವು ನಿಮ್ಮ ಮಿತ್ರ ಎಂದು ತಿಳಿದುಕೊಂಡಿದ್ದೀರೋ ಆ ಕಾಮ ವಿಕಾರ ನಿಮಗೆ ಬಹಳ ದೊಡ್ಡ ಶತ್ರು ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜಗತ್ತಿನಲ್ಲಿ ಅನೇಕರು ಇಂಥವರಿದ್ದಾರೆ. ಅವರು ಕಾಮ ವಿಕಾರವನ್ನು ತಮ್ಮ ಮಿತ್ರ ಎಂದು ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ಆಜ್ಞೆಯನ್ನು ನೀಡಿದ್ದಾರೆ, ನೀವೀಗ ಈ ಕಾಮ ವಿಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ವಿಕಾರ ಮಹಾಶತ್ರು ಆಗಿದೆ ಅನ್ನುವ ಜ್ಞಾನದ ಮಾತನ್ನು ನೀವು ಎಲ್ಲರಿಗೂ ತಿಳಿಸಬೇಕು. ಇಲ್ಲಿ ಕುಟುಂಬ ಯೋಜನೆ ಹೇಗೆ ನಡೆಯುತ್ತಿದೆ ಅನ್ನುವುದು ಪಾಪ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ನಾಟಕದ ಅನುಸಾರ ಪ್ರತಿ ಕಲ್ಪದಲ್ಲೂ ಕುಟುಂಬ ಯೋಜನೆಯ ಬಗ್ಗೆ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಪುನಃ ಪರಮಾತ್ಮ ತಂದೆ ಇದೇ ರೀತಿ ಬಂದು ಕುಟುಂಬ ಯೋಜನೆಯನ್ನು ಮಾಡಲೇಬೇಕು. ಸತ್ಯುಗದಲ್ಲಿ ಜನರ ಸಂಖ್ಯೆ ಬಹಳ ಕಡಿಮೆ ಇರುತ್ತದೆ.
ಈ ಜ್ಞಾನ ಮಾರ್ಗದಲ್ಲಿ ಚಿಂತೆಯ ಯಾವ ಮಾತು ಇಲ್ಲ. ಪರಮಾತ್ಮ ತಂದೆ ಪ್ರತ್ಯಕ್ಷದಲ್ಲಿ ಕುಟುಂಬ ಯೋಜನೆಯ ಕರ್ತವ್ಯವನ್ನು ಮಾಡುತ್ತಿದ್ದಾರೆ. ಜಗತ್ತಿನ ಜನ ಕುಟುಂಬ ಯೋಜನೆಯನ್ನು ಮಾಡಲು ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ನೀವೀಗ ಶಿಕ್ಷಣ ಮಂತ್ರಿಗೆ ಕುಟುಂಬ ಯೋಜನೆಯ ಬಗ್ಗೆ ಜ್ಞಾನವನ್ನು ತಿಳಿಸಬೇಕು. ವರ್ತಮಾನ ಸಮಯದಲ್ಲಿ ಎಲ್ಲರ ನಡತೆ ಬಹಳಷ್ಟು ಕೆಟ್ಟು ಹೋಗಿದೆ. ದೇವತೆಗಳ ನಡತೆ ಬಹಳಷ್ಟು ಚೆನ್ನಾಗಿತ್ತು. ದೇವತೆಗಳಲ್ಲಿ ಬಹಳ ಒಳ್ಳೆಯ ಗುಣ ಇತ್ತು. ನೀವೀಗ ನಿರ್ಭಯರಾಗಿ ಜ್ಞಾನವನ್ನು ತಿಳಿಸಬೇಕು. ಅಂದರೆ ನೀವೀಗ ನಿಶ್ಚಿಂತರಾಗಿ ವಾಣಿಯನ್ನು ನುಡಿಸಬೇಕು. ಕುಟುಂಬ ಯೋಜನೆಯನ್ನು ಮಾಡುವುದು ಮಿನಿಸ್ಟರ್ಗಳ ಕೆಲಸ ಅಲ್ಲ, ಇದು ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆಯ ಕೆಲಸ ಆಗಿದೆ ಎಂದು ನೀವು ಎಲ್ಲರಿಗೂ ತಿಳಿಸಬೇಕು. ದೇವತೆಗಳ ರಾಜ್ಯದಲ್ಲಿ ಒಂದೇ ಧರ್ಮ ಇತ್ತು, ಒಂದೇ ರಾಜ್ಯ ಇತ್ತು. ದೇವತೆಗಳ ರಾಜ್ಯದಲ್ಲಿ ಒಂದೇ ಭಾಷೆ ಇತ್ತು. ದೇವತೆಗಳ ರಾಜ್ಯದಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇತ್ತು. ಈ ರೀತಿ ಯುಕ್ತಿಯಿಂದ ನೀವು ಜ್ಞಾನವನ್ನು ತಿಳಿಸಬೇಕು. ಈ ರೀತಿ ಯುಕ್ತಿಯಿಂದ ಜ್ಞಾನವನ್ನು ತಿಳಿಸಲು ಬಹಳ ಕಡಿಮೆ ಮಕ್ಕಳಿಗೆ ಮಾತ್ರ ಬರುತ್ತದೆ. ಮಕ್ಕಳಲ್ಲಿ ಇನ್ನೂ ಅಷ್ಟೊಂದು ಆತ್ಮಿಕತೆ ಇಲ್ಲ. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೀವೀಗ ಎಲ್ಲರಿಗೂ ತೋರಿಸಬೇಕು. ಕುಟುಂಬ ಯೋಜನೆಯ ಲಕ್ಷ್ಮೀನಾರಾಯಣರ ರಾಜ್ಯವನ್ನು ಸ್ಥಾಪನೆ ಮಾಡುವುದು ಪರಮಾತ್ಮ ತಂದೆಯ ಪ್ಲಾನ್ ಆಗಿತ್ತು. ಈಗ ಪುನಃ ಪರಮಾತ್ಮ ತಂದೆ ಕುಟುಂಬ ಯೋಜನೆ ಇರುವಂತಹ ಲಕ್ಷ್ಮೀನಾರಾಯಣರ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈಗ ಈ ಲಕ್ಷ್ಮೀನಾರಾಯಣರ ರಾಜ್ಯ ಸ್ಥಾಪನೆ ಆಗುತ್ತಿದೆ. ಲಕ್ಷ್ಮೀನಾರಾಯಣರ ಚಿತ್ರವನ್ನು ಎಲ್ಲಾ ಚಿತ್ರಕ್ಕಿಂತ ಮುಂದೆ ಇಡಬೇಕು. ಲಕ್ಷ್ಮೀನಾರಾಯಣರ ಚಿತ್ರವನ್ನು ಮುಂದೆ ಇಟ್ಟು ಅಲ್ಲಿ ಬಹಳಷ್ಟು ದೀಪವನ್ನು ಹಚ್ಚಬೇಕು. ಲಕ್ಷ್ಮೀನಾರಾಯಣರ ಚಿತ್ರವನ್ನು ಎಲ್ಲಾ ಚಿತ್ರಕ್ಕಿಂತ ಮುಂದೆ ಇಟ್ಟು ಅಲ್ಲಿ ಬಹಳಷ್ಟು ಲೈಟ್ ಅನ್ನು ಹಾಕಬೇಕು ಎಂದು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ನೀವು ಶಾಂತಿ ಯಾತ್ರೆಗೆ ಹೋಗುವಾಗ ಲಕ್ಷ್ಮೀನಾರಾಯಣರ ಟ್ರಾನ್ಸ್ಲೇಟ್ನ ಚಿತ್ರ ನಿಮ್ಮ ಯಾತ್ರೆಯಲ್ಲಿ ಇರಬೇಕು. ಲಕ್ಷ್ಮೀನಾರಾಯಣರ ಟ್ರಾನ್ಸ್ಲೇಟ್ನ ಚಿತ್ರ ಎಷ್ಟು ಕ್ಲಿಯರ್ ಆಗಿರಬೇಕು ಅಂದರೆ ಯಾರೇ ನೋಡಿದರೂ ಅವರಿಗೆ ಲಕ್ಷ್ಮೀನಾರಾಯಣರು ಸ್ಪಷ್ಟವಾಗಿ ಕಾಣಿಸಬೇಕು. ನೀವು ಹೇಳಬೇಕು, ನಾವೀಗ ಈ ರೀತಿ ಲಕ್ಷ್ಮೀನಾರಾಯಣರ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ, ಅಂದರೆ ನಾವೀಗ ಈ ರೀತಿ ಕುಟುಂಬ ಯೋಜನೆಯನ್ನು ಮಾಡುತ್ತಿದ್ದೇವೆ ಎಂದು ನೀವು ಎಲ್ಲರಿಗೂ ಹೇಳಬೇಕು. ಸತ್ಯಯುಗದಲ್ಲಿ ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರ ಜೀವನದಲ್ಲೂ ಕುಟುಂಬ ಯೋಜನೆ ಇರುತ್ತದೆ. ಈಗ ಆ ದೈವಿ ಜಗತ್ತು ಸ್ಥಾಪನೆ ಆಗುತ್ತಾ ಇದೆ. ಇನ್ನು ಸಂಪೂರ್ಣ ಕಲಿಯುಗಿ ಜಗತ್ತೇ ಈಗ ವಿನಾಶ ಆಗುತ್ತದೆ. ನೀವೆಲ್ಲರೂ ಕೂಗಿ ಕರೆಯುತ್ತೀರಾ, ಹೇ ಪತಿತ ಪಾವನ ಬನ್ನಿ, ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಈಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ಎಲ್ಲರನ್ನು ಪಾವನ ಮಾಡುತ್ತಿದ್ದಾರೆ. ದೇವಿ ದೇವತಾ ಧರ್ಮ ಮಾತ್ರ ಪಾವನ ಧರ್ಮ ಆಗಿರುತ್ತದೆ. ಸತ್ಯಯುಗದಲ್ಲಿ ಒಂದೇ ಒಂದು ಪಾವನ ದೇವಿ ದೇವತಾ ಧರ್ಮ ಇರುತ್ತದೆ. ಉಳಿದ ಎಲ್ಲಾ ಧರ್ಮಗಳು ಸಮಾಪ್ತಿಯಾಗುತ್ತದೆ. ಅಂದ ಮೇಲೆ ನೀವು ತಿಳಿಸಬೇಕು, ಪಾವನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುವಂತಹ ಯೋಜನೆ ಪರಮಾತ್ಮ ತಂದೆಯ ಕೈಯಲ್ಲಿ ಇದೆ. ಸತ್ಯಯುಗದಲ್ಲಿ ಈ ರೀತಿ ಕುಟುಂಬ ಯೋಜನೆ ಆಗಿಬಿಡುತ್ತದೆ.
ಸತ್ಯುಗದಲ್ಲಿ ಎಲ್ಲರೂ ದೇವತಾ ವಂಶದವರೇ ಇರುತ್ತಾರೆ. ಸತ್ಯುಗದಲ್ಲಿ ಶೂದ್ರರು ಯಾರೂ ಕೂಡ ಇರುವುದಿಲ್ಲ. ಅಂದ ಮೇಲೆ ಇದು ಬಹಳ ದೊಡ್ಡ ಫಸ್ಟ್ ಕ್ಲಾಸ್ ಆದ ಪ್ಲಾನಿಂಗ್ ಆಗಿದೆ. ಉಳಿದ ಎಲ್ಲಾ ಧರ್ಮಗಳು ಈಗ ಸಮಾಪ್ತಿಯಾಗುತ್ತದೆ. ನೀವು ಬಂದು ಪರಮಾತ್ಮ ತಂದೆಯ ಈ ಯೋಜನೆಯ ಬಗ್ಗೆ ತಿಳಿದುಕೊಳ್ಳಿ ಎಂದು ನೀವು ಎಲ್ಲರಿಗೂ ತಿಳಿಸಬೇಕು. ನಿಮ್ಮ ಈ ಮಾತನ್ನು ಕೇಳಿ ಅನೇಕರು ನಿಮಗೆ ಬಲಿಹಾರಿಯಾಗುತ್ತಾರೆ. ಈ ಕಲಿಯುಗದ ಮಿನಿಸ್ಟರ್ಗಳು ನಿರ್ವಿಕಾರಿ ಪ್ಲಾನ್ ಅನ್ನು ಹೇಗೆ ರೂಪಿಸಲು ಸಾಧ್ಯ? ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಕುಟುಂಬ ಯೋಜನೆಯನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ನಿರ್ವಿಕಾರಿ ಕುಟುಂಬ ಯೋಜನೆಯನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಇನ್ನು ಉಳಿದ ಅನೇಕ ಧರ್ಮವನ್ನು ಪರಮಾತ್ಮ ತಂದೆ ವಿನಾಶ ಮಾಡಿಸುತ್ತಾರೆ. ಅನೇಕ ಧರ್ಮದ ವಿನಾಶವನ್ನು ಮಾಡಿಸಿ ಒಂದು ಧರ್ಮವನ್ನು ಸ್ಥಾಪನೆ ಮಾಡುವುದು ಪರಮಾತ್ಮ ತಂದೆಯ ಕೈಯಲ್ಲಿ ಇದೆ. ಹಳೆಯ ವಸ್ತುವನ್ನು ಪರಮಾತ್ಮ ತಂದೆ ಹೊಸ ವಸ್ತುವನ್ನಾಗಿ ಮಾಡುತ್ತಾರೆ. ಅಂದರೆ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುತ್ತಾರೆ. ಹೊಸ ಜಗತ್ತನ್ನು ಸ್ಥಾಪನೆ ಮಾಡಿ ಹಳೆಯ ಜಗತ್ತಿನ ವಿನಾಶವನ್ನು ಪರಮಾತ್ಮ ತಂದೆ ಮಾಡುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು, ಸೋದರರೇ ಮತ್ತು ಸೋದರಿಯರೇ, ಈ ಸೃಷ್ಟಿಚಕ್ರದ ಆದಿ ಮಧ್ಯ ಅಂತ್ಯದ ಬಗ್ಗೆ ನಿಮಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಸೃಷ್ಟಿಚಕ್ರದ ಆದಿ ಮಧ್ಯ ಅಂತ್ಯದ ಬಗ್ಗೆ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಸತ್ಯುಗದ ಆದಿಯಲ್ಲಿ ಇಷ್ಟೆಲ್ಲಾ ಜನ ಮನುಷ್ಯರು ಇರುವುದಿಲ್ಲ. ಸತ್ಯುಗದಲ್ಲಿ ಕುಟುಂಬ ಯೋಜನೆಯ ಮಾತನ್ನು ಯಾರೂ ಮಾತನಾಡುವುದಿಲ್ಲ. ಮೊದಲು ನೀವು ಬಂದು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದುಕೊಳ್ಳಿ. ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಸದ್ಗತಿ ಅಂದರೆ ಸತ್ಯುಗದ ಮನುಷ್ಯ ಸೃಷ್ಟಿಯನ್ನು ಪರಮಾತ್ಮ ತಂದೆ ರಚನೆ ಮಾಡುತ್ತಾರೆ. ಸತ್ಯುಗದ ಆದಿಯಲ್ಲಿ ಮೊದಲು ದೇವಿ ದೇವತೆಗಳ ಸಂಖ್ಯೆ ಬಹಳ ಕಡಿಮೆ ಇತ್ತು. ಸತ್ಯುಗದ ದೇವತಾ ಧರ್ಮ ಬಹಳ ಫಸ್ಟ್ ಕ್ಲಾಸ್ ಆದ ಧರ್ಮ ಆಗಿತ್ತು. ಪರಮಾತ್ಮ ತಂದೆ ಹೂದೋಟವನ್ನು ಸ್ಥಾಪನೆ ಮಾಡುವಂತಹ ಪ್ಲಾನ್ ಅನ್ನು ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಫಸ್ಟ್ ಕ್ಲಾಸ್ ಆದ ಹೂಗಳನ್ನು ನಿರ್ಮಾಣ ಮಾಡುವಂತಹ ಪ್ಲಾನ್ ಅನ್ನು ಮಾಡುತ್ತಾರೆ. ಕಾಮವಿಕಾರ ಮಹಾಶತ್ರು ಆಗಿದೆ. ಕಾಮವಿಕಾರಕ್ಕೋಸ್ಕರ ಈ ಅಂತಿಮ ಸಮಯದಲ್ಲಿ ಎಷ್ಟೋ ಜನ ತಮ್ಮ ಶರೀರವನ್ನೇ ತ್ಯಾಗ ಮಾಡುತ್ತಾರೆ. ಯಾರಿಗಾದರೂ ಯಾರ ಜೊತೆಗಾದರೂ ಮನಸ್ಸು ಜೋಡಣೆ ಆದರೆ, ತಂದೆ ತಾಯಿ ಅವರ ಜೊತೆಗೆ ಇವರ ಮದುವೆಯನ್ನು ಮಾಡಿಸದೇ ಇದ್ದರೆ ಅವರು ಮನೆಯಲ್ಲಿ ಎಷ್ಟೊಂದು ಗಲಾಟೆಯನ್ನು ಮಾಡುತ್ತಾರೆ. ಯಾರಿಗಾದರೂ ಯಾರದ್ದಾದರೂ ಬಗ್ಗೆ ಮನಸ್ಸಿನಲ್ಲಿ ಪ್ರೀತಿ ಹುಟ್ಟಿಕೊಂಡರೆ ತಂದೆ ತಾಯಿ ಅವರ ಜೊತೆಗೆ ಇವರ ಮದುವೆಯನ್ನು ಮಾಡಿಸದೇ ಇದ್ದರೆ ಆ ಮಕ್ಕಳು ಮನೆಯಲ್ಲಿ ಎಷ್ಟೊಂದು ಗಲಾಟೆಯನ್ನು ಮಾಡುತ್ತಾರೆ. ಈ ಜಗತ್ತು ಬಹಳಷ್ಟು ಕೊಳಕು ಜಗತ್ತಾಗಿದೆ. ಇಲ್ಲಿ ಎಲ್ಲರೂ ಒಬ್ಬರು ಇನ್ನೊಬ್ಬರಿಗೆ ಮುಳ್ಳನ್ನು ಚುಚ್ಚುತ್ತಾರೆ. ಸತ್ಯಯುಗದಲ್ಲಿ ಸದಾ ಹೂಗಳ ಮಳೆ ಸುರಿಯುತ್ತಿರುತ್ತದೆ. ಈ ರೀತಿ ಈ ರೀತಿ ನೀವು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ. ಪರಮಾತ್ಮ ತಂದೆ ಮಕ್ಕಳಿಗೆ ಸೂಚನೆಯನ್ನು ನೀಡುತ್ತಾರೆ.
ನೀವೀಗ ಈ ಚಿತ್ರವನ್ನು ಇನ್ನೂ ಚೆನ್ನಾಗಿ ನಿರ್ಮಾಣ ಮಾಡಬೇಕು. ಭಿನ್ನ ಭಿನ್ನ ಪ್ರಕಾರದ ಚಿತ್ರವನ್ನು ನೀವೀಗ ನಿರ್ಮಾಣ ಮಾಡುತ್ತೀರಾ. ನಾಟಕದ ಅನುಸಾರ ಏನೆಲ್ಲ ನಡೆಯುತ್ತಿದೆಯೋ ಅದು ಸರಿಯಾಗಿ ನಡೆಯುತ್ತಿದೆ. ಯಾರಿಗಾದರೂ ಜ್ಞಾನವನ್ನು ತಿಳಿಸುವುದು ಇದು ಬಹಳ ಸಹಜ ಮಾತಾಗಿದೆ. ನೀವೀಗ ಎಲ್ಲರ ಗಮನವನ್ನು ಪರಮಾತ್ಮ ತಂದೆಯ ಕಡೆ ಸೆಳೆಯಬೇಕು. ಫ್ಯಾಮಿಲಿ ಪ್ಲಾನಿಂಗ್ ಅನ್ನು ಮಾಡುವುದು ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ ಎಂದು ನೀವು ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆ ಮೇಲೆ ಪರಮಧಾಮದಲ್ಲಿ ಕುಳಿತಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆ ಮೇಲೆ ಕುಳಿತು ಈ ಕಾರ್ಯವನ್ನು ಮಾಡುವುದಿಲ್ಲ. ಯಾವಾಗ ಜಗತ್ತಿನಲ್ಲಿ ಧರ್ಮಗ್ಲಾನಿ ಆಗುತ್ತದೆಯೋ, ಯಾವಾಗ ಈ ಜಗತ್ತಿನಲ್ಲಿರುವಂತಹ ರಾಜ್ಯ ಅಸುರಿ ರಾಜ್ಯ ಆಗುತ್ತದೆಯೋ, ಆಗ ಪರಮಾತ್ಮ ತಂದೆ ಬಂದು ಈ ಸಂಪೂರ್ಣ ಅಸುರಿ ರಾಜ್ಯವನ್ನು ಸಮಾಪ್ತಿ ಮಾಡಿ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ. ಮನುಷ್ಯರು ಅಜ್ಞಾನದ ನಿದ್ದೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ಈಗ ಈ ಸಂಪೂರ್ಣ ಸೃಷ್ಟಿಯ ವಿನಾಶ ಆಗುತ್ತದೆ. ಯಾರು ನಿರ್ವಿಕಾರಿ ಆಗುತ್ತಾರೋ ಅಂತಹ ಕುಟುಂಬದ ಆತ್ಮರು ಬಂದು ಸತ್ಯುಗದಲ್ಲಿ ರಾಜ್ಯವನ್ನು ಆಳುತ್ತಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ಗಾಯನ ಇದೆ. ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಏನನ್ನು ಸ್ಥಾಪನೆ ಮಾಡುತ್ತಾರೆ? ಈ ಲಕ್ಷ್ಮೀನಾರಾಯಣರ ಕುಟುಂಬವನ್ನು ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಸ್ಥಾಪನೆ ಮಾಡುತ್ತಾರೆ. ಈಗ ಲಕ್ಷ್ಮೀನಾರಾಯಣರ ಕುಟುಂಬವನ್ನು ಸ್ಥಾಪನೆ ಮಾಡುವಂತಹ ಪ್ಲಾನ್ ನಡೆಯುತ್ತಿದೆ. ಈಗ ಕುಟುಂಬ ಯೋಜನೆಯ ಪ್ಲಾನ್ ನಡೆಯುತ್ತಿದೆ. ಈಗ ಈ ಲಕ್ಷ್ಮೀನಾರಾಯಣರು ಪವಿತ್ರರಾಗುತ್ತಾರೆ ಅಂದ ಮೇಲೆ ಲಕ್ಷ್ಮೀನಾರಾಯಣರಿಗೋಸ್ಕರ ಅವಶ್ಯವಾಗಿ ಹೊಸ ಪವಿತ್ರ ಜಗತ್ತು ಬೇಕು. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಪುರುಷೋತ್ತಮ ಸಂಗಮ ಯುಗ ಬಹಳ ಸಣ್ಣದಾದ ಯುಗ ಆಗಿದೆ. ಪರಮಾತ್ಮ ತಂದೆ ಇಷ್ಟು ಕಡಿಮೆ ಸಮಯದಲ್ಲಿ ಎಷ್ಟು ಒಳ್ಳೆಯ ಪ್ಲಾನಿಂಗ್ ಅನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಎಲ್ಲರ ಲೆಕ್ಕಾಚಾರವನ್ನು ಚುಕ್ತ ಮಾಡಿಸಿ ಎಲ್ಲರನ್ನೂ ವಾಪಸ್ ತಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈ ಜಗತ್ತಿನಲ್ಲಿ ಇರುವಂತಹ ಇಷ್ಟೊಂದು ಕೊಳಕನ್ನು ಪರಮಾತ್ಮ ತಂದೆ ವಾಪಸ್ ಪರಮಧಾಮಕ್ಕೆ ತೆಗೆದುಕೊಂಡು ಹೋಗುವುದಿಲ್ಲ. ಚೀಚಿ ಆತ್ಮರು ಪರಮಧಾಮಕ್ಕೆ ವಾಪಸ್ ಹೋಗಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಬಂದು ಎಲ್ಲಾ ಮಕ್ಕಳನ್ನು ಸುಂದರ ಹೂವನ್ನಾಗಿ ಮಾಡಿ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಇಂತಿಂತಹ ಜ್ಞಾನದ ಮಾತಿನ ಬಗ್ಗೆ ನೀವು ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ನೀವೀಗ ಸ್ವಯಂ ಜ್ಞಾನದ ಬಗ್ಗೆ ಅನುಭವವನ್ನು ಮಾಡುತ್ತಿದ್ದೀರಾ. ನೀವೀಗ ಸ್ವಯಂ ಜ್ಞಾನದ ಚಿಂತನೆಯನ್ನು ಮಾಡಿ ನೀವು ಸ್ವಯಂ ಜ್ಞಾನದ ಬಗ್ಗೆ ಅನುಭವ ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬರುವುದೇ ಒಂದು ಧರ್ಮವನ್ನು ಸ್ಥಾಪನೆ ಮಾಡಿಸಲು. ಈಗ ಒಂದು ಧರ್ಮದ ಸ್ಥಾಪನೆಗೋಸ್ಕರ ರಿಹರ್ಸಲ್ ಅನ್ನು ಪರಮಾತ್ಮ ತಂದೆ ಮಾಡಿಸುತ್ತಿದ್ದಾರೆ. ಇದು ಯಾರ ಕುಟುಂಬ ಯೋಜನೆಯಾಗಿದೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲ್ಪದ ಮೊದಲಿನಂತೆ ಪುನಃ ನಾನೀಗ ಕುಟುಂಬ ಯೋಜನೆಯ ನನ್ನ ಕಾರ್ಯವನ್ನು ಮಾಡುತ್ತಿದ್ದೇನೆ. ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪತಿತ ಕುಟುಂಬವನ್ನು ಪರಿವರ್ತನೆ ಮಾಡಿ ಪಾವನ ಕುಟುಂಬವನ್ನು ಸ್ಥಾಪನೆ ಮಾಡಿ ಎಂದು ಪರಮಾತ್ಮ ತಂದೆ ಪತಿತ ಜಗತ್ತನ್ನು ಸಮಾಪ್ತಿ ಮಾಡಿಸಿ ಪಾವನ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಮದುವೆಯ ಸಮಯದಲ್ಲಿ ಜಗತ್ತಿನ ಜನ ಲಕ್ಷಾಂತರ ರೂಪಾಯಿಯನ್ನು ಖರ್ಚು ಮಾಡುತ್ತಾರೆ. ಎಷ್ಟೊಂದು ವಿಜೃಂಭಣೆಯಿಂದ ಮದುವೆಯನ್ನು ಮಾಡುತ್ತಾರೆ. ಮದುವೆ ಆದ ನಂತರ ಪಾವನ ಆಗುವ ಬದಲು ಇನ್ನೂ ಜಾಸ್ತಿ ಪತಿತ ಆಗುತ್ತಾರೆ. ಈಗ ಮಕ್ಕಳಾದ ನೀವು ಇದೇ ಈಶ್ವರಿಯ ಕರ್ತವ್ಯವನ್ನು ಮಾಡಬೇಕು. ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಜಗತ್ತಿನ ಜನ ಅಜ್ಞಾನದ ಅಸುರಿ ನಿದ್ದೆಯಲ್ಲಿ ಮಲಗಿದ್ದಾರೆ. ಅವರನ್ನು ನೀವೀಗ ಜಾಗೃತ ಮಾಡಬೇಕು. ನೀವೀಗ ಸುಂದರರಾಗಿ ಎಲ್ಲರನ್ನೂ ಸುಂದರರನ್ನಾಗಿ ಮಾಡಬೇಕು. ಆಗ ಪರಮಾತ್ಮ ತಂದೆ ನಿಮ್ಮನ್ನು ಪ್ರೀತಿ ಮಾಡುತ್ತಾರೆ. ನೀವು ಸೇವೆಯನ್ನು ಮಾಡದೇ ಇದ್ದರೆ ನಿಮಗೆ ಯಾವ ಪ್ರಾಪ್ತಿ ಸಿಗುತ್ತದೆ? ಕೆಲವರು ರಾಜರಾಗುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಅವರು ತಮ್ಮ ಜೀವನದಲ್ಲಿ ಅಂತಹ ಯಾವುದೋ ಒಂದು ಒಳ್ಳೆಯ ಕರ್ತವ್ಯವನ್ನು ಮಾಡಿದ್ದಾರೆ. ಒಳ್ಳೆಯ ಕರ್ಮವನ್ನು ಮಾಡಿರುವ ಕಾರಣ ಅವರು ರಾಜರಾಗಿ ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಈ ಮಾತನ್ನು ಯಾರು ಬೇಕಾದರೂ ಅರ್ಥ ಮಾಡಿಕೊಳ್ಳಬಹುದು. ಇಂಥವರು ರಾಜಾರಾಣಿಯಾಗಿದ್ದಾರೆ, ನಾವು ದಾಸದಾಸಿಯರಾಗಿದ್ದೇವೆ ಅಂದ ಮೇಲೆ ಅವಶ್ಯವಾಗಿ ಯಾರು ರಾಜಾರಾಣಿಯಾಗಿದ್ದಾರೋ ಅವರು ಹಿಂದಿನ ಜನ್ಮದಲ್ಲಿ ಅಂತಹ ಶ್ರೇಷ್ಠ ಕರ್ಮವನ್ನು ಮಾಡಿದ್ದಾರೆ. ನಾವು ದಾಸದಾಸಿಯರಾಗಿದ್ದೇವೆ ಅಂದ ಮೇಲೆ ಹಿಂದಿನ ಜನ್ಮದಲ್ಲಿ ನಾವು ಅಂತಹ ಕರ್ಮವನ್ನೇ ಮಾಡಿರಬೇಕು. ಕೆಟ್ಟ ಕರ್ಮವನ್ನು ಮಾಡಿದರೆ ಕೆಟ್ಟ ಜನ್ಮ ಪ್ರಾಪ್ತಿಯಾಗುತ್ತದೆ. ಕರ್ಮದ ಗತಿಯಂತೂ ಸದಾ ನಡೆಯುತ್ತಿರುತ್ತದೆ. ಕರ್ಮದ ಗುಹ್ಯಗತಿ ಎಲ್ಲರ ಜೀವನದಲ್ಲೂ ನಡೆಯುತ್ತಿರುತ್ತದೆ. ಈಗ ಪರಮಾತ್ಮ ತಂದೆ ಒಳ್ಳೆಯ ಕರ್ಮವನ್ನು ಮಾಡುವುದನ್ನು ನಿಮಗೆ ಕಲಿಸುತ್ತಿದ್ದಾರೆ. ಸತ್ಯುಗದಲ್ಲೂ ಕೂಡ ಹಿಂದಿನ ಜನ್ಮದ ಶ್ರೇಷ್ಠ ಕರ್ಮಕ್ಕನುಸಾರವಾಗಿ ನಮಗೆ ಇಂತಹ ಒಳ್ಳೆಯ ಜನ್ಮ ಸಿಕ್ಕಿದೆ ಎಂದು ದೇವತೆಗಳಿಗೆ ಗೊತ್ತಿರುತ್ತದೆ. ಆದರೆ ನಾವು ಅಂತಹ ಯಾವ ಕರ್ಮವನ್ನು ಮಾಡಿದ್ದೇವೆ ಅನ್ನುವುದು ದೇವತೆಗಳಿಗೆ ಗೊತ್ತಿರುವುದಿಲ್ಲ. ಕರ್ಮದ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಯಾರು ಎಷ್ಟು ಒಳ್ಳೆಯ ಕರ್ಮವನ್ನು ಮಾಡುತ್ತಾರೋ ಅವರು ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಶ್ರೇಷ್ಠ ಕರ್ಮದ ಆಧಾರದಿಂದ ಜಗತ್ತಿನ ಜನ ಶ್ರೇಷ್ಠರಾಗುತ್ತಾರೆ. ಒಳ್ಳೆಯ ಕರ್ಮವನ್ನು ಮಾಡದೇ ಇದ್ದರೆ ಅವರು ಕಸವನ್ನು ಗುಡಿಸುವಂತವರಾಗಬೇಕಾಗುತ್ತದೆ. ಯಾರು ಒಳ್ಳೆಯ ಕರ್ಮವನ್ನು ಮಾಡುವುದಿಲ್ಲವೋ ಅವರು ಸತ್ಯಯುಗದಲ್ಲಿ ಕಸವನ್ನು ಗುಡಿಸುವಂತಹ ದಾಸದಾಸಿಯರಾಗುತ್ತಾರೆ. ಯಾರು ಶ್ರೇಷ್ಠ ಕರ್ಮವನ್ನು ಮಾಡುವುದಿಲ್ಲವೋ ಅವರು ರಾಜಾರಾಣಿಯ ಸೇವೆಯನ್ನು ಮಾಡಬೇಕಾಗುತ್ತದೆ. ಅಂದರೆ ಯಾರು ಶ್ರೇಷ್ಠ ಕರ್ಮವನ್ನು ಮಾಡುವುದಿಲ್ಲವೋ ಅವರು ಸತ್ಯುಗದಲ್ಲಿ ಸೇವಕರಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಕರ್ಮದ ಫಲ ಅವಶ್ಯವಾಗಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಕರ್ಮದ ಲೆಕ್ಕಾಚಾರ ಯಾವಾಗಲೂ ನಡೆಯುತ್ತಿರುತ್ತದೆ. ಶ್ರೀಮತದ ಆಧಾರದಿಂದ ನಮ್ಮ ಕರ್ಮ ಶ್ರೇಷ್ಠ ಕರ್ಮ ಆಗುತ್ತದೆ. ಶ್ರೀಮತದಂತೆ ನಡೆದಾಗ ನಾವು ಶ್ರೇಷ್ಠ ಕರ್ಮವನ್ನು ಮಾಡಲು ಸಾಧ್ಯ. ಸತ್ಯುಗದ ರಾಜರಾಣಿಯಲ್ಲಿ ಮತ್ತು ಸತ್ಯುಗದ ದಾಸದಾಸಿಯರು ಎಲ್ಲಿ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ತಂದೆಯಾದ ನನ್ನನ್ನೇ ಅನುಕರಣೆ ಮಾಡಿ, ನನ್ನ ಶ್ರೀಮತದಂತೆ ನಡೆದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಸತ್ಯುಗದ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ.
ಈ ಮಮ್ಮ ಬಾಬಾ ಮತ್ತು ಮಕ್ಕಳು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಅಂದ ಮೇಲೆ ಅವರು ಅಂತಹ ಶ್ರೇಷ್ಠ ಕರ್ಮವನ್ನು ಮಾಡಿರಬೇಕು. ಬಹಳಷ್ಟು ಮಕ್ಕಳು ಕರ್ಮದ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಅಂತ್ಯದಲ್ಲಿ ಎಲ್ಲರಿಗೂ ತಮ್ಮ ಕರ್ಮದ ಬಗ್ಗೆ ಸಾಕ್ಷಾತ್ಕಾರ ಆಗುತ್ತದೆ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ, ಚೆನ್ನಾಗಿ ಓದುತ್ತಾರೋ, ಬರೆಯುತ್ತಾರೋ ಅಂತವರು ಸತ್ಯುಗದಲ್ಲಿ ರಾಜರಾಗುತ್ತಾರೆ. ಇನ್ನು ಯಾರು ಕೇವಲ ಆಟ ಆಡುತ್ತಾರೋ, ಪಾನೀಯವನ್ನು ಕುಡಿಯುತ್ತಾರೋ, ಅಂದರೆ ಶಿಕ್ಷಣವನ್ನು ಕಲಿಯದೆ ತಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಾರೋ ಅಂತವರ ಜೀವನ ಕೆಟ್ಟು ಹೋಗುತ್ತದೆ. ಲೌಕಿಕ ಶಿಕ್ಷಣದಲ್ಲೂ ಕೂಡ ಇದೇ ರೀತಿ ಆಗುತ್ತದೆ. ಭಗವಾನ್ ವಾಚಾಗಿದೆ. ಈ ಸಮಯದಲ್ಲಿ ಇಡೀ ಜಗತ್ತು ಕಾಮದ ಅಗ್ನಿಯಲ್ಲಿ ಸುಟ್ಟು ಹೋಗುತ್ತಿದೆ. ಜಗತ್ತಿನ ಜನ ಹೇಳುತ್ತಾರೆ, ಪತ್ನಿಯ ಮುಖವನ್ನು ನೋಡಿದ ತಕ್ಷಣ ನನ್ನ ಸ್ಥಿತಿಯೇ ಕೆಟ್ಟು ಹೋಗುತ್ತದೆ ಎಂದು. ಯುಗದಲ್ಲಿ ಯಾರನ್ನು ನೋಡಿದರೂ ಕೂಡ ಯಾರ ಸ್ಥಿತಿಯೂ ಕೆಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಾಮ ಮತ್ತು ರೂಪವನ್ನು ನೋಡಬೇಡಿ, ನೀವು ಎಲ್ಲರೂ ನನ್ನ ಸೋದರರಾಗಿದ್ದಾರೆ ಎಂದು ತಿಳಿದುಕೊಂಡು ಎಲ್ಲರನ್ನೂ ಸೋದರರ ದೃಷ್ಟಿಯಿಂದ ನೋಡಿ. ಎಲ್ಲರನ್ನೂ ಸೋದರರು ಎಂದು ತಿಳಿದುಕೊಳ್ಳುವುದು ಬಹಳ ದೊಡ್ಡ ಗುರಿಯಾಗಿದೆ. ನಾವೀಗ ವಿಶ್ವಕ್ಕೆ ಮಾಲೀಕರಾಗಬೇಕು. ಈ ಲಕ್ಷ್ಮೀನಾರಾಯಣ ಹೇಗೆ ವಿಶ್ವಕ್ಕೆ ಮಾಲೀಕರಾದರು ಅನ್ನುವ ಜ್ಞಾನ ಯಾರ ಬುದ್ಧಿಯಲ್ಲೂ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಈ ಲಕ್ಷ್ಮೀನಾರಾಯಣರು ಸರ್ವ ಗುಣದಿಂದ ಸಂಪನ್ನ ಆಗಿದ್ದರು. ಈ ಸಮಯದಲ್ಲಿ ಯಾರನ್ನು ನೋಡಿ ಇವರ ರಕ್ತ ಹೊಸ ರಕ್ತ ಎಂದು ನೀವು ಹೇಳುತ್ತೀರೋ ಅಂತವರು ಎಂತಹ ಕಾರ್ಯವನ್ನು ಮಾಡುತ್ತಿದ್ದಾರೆ ಅಂದರೆ, ಹೊಸ ರಕ್ತ ಉಳ್ಳಂತಹ ಯುವಕರು ಈ ಸಮಯದಲ್ಲಿ ಎಂತಹ ಕಾರ್ಯವನ್ನು ಮಾಡುತ್ತಿದ್ದಾರೆ? ಗಾಂಧೀಜಿ ಯುವಕರಿಗೆ ಇಂತಹ ಕಾರ್ಯವನ್ನು ಮಾಡುವುದನ್ನು ಕಲಿಸಿ ಹೋಗಿದ್ದಾರೇನು? ರಾಮರಾಜ್ಯವನ್ನು ನಿರ್ಮಾಣ ಮಾಡಲು ಯುಕ್ತಿಯಂತೂ ಬೇಕು ತಾನೆ. ರಾಮರಾಜ್ಯವನ್ನು ಸ್ಥಾಪನೆ ಮಾಡುವುದು ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ಪರಮಾತ್ಮ ತಂದೆ ಸದಾ ಪಾವನ ಆಗಿದ್ದಾರೆ. ಈಗ 21 ಜನ್ಮಕ್ಕೋಸ್ಕರ ನೀವು ಪಾವನ ಆಗುತ್ತೀರಾ. ನಂತರ ಪುನಃ 63 ಜನ್ಮದವರೆಗೂ ನೀವು ಪತಿತರಾಗಿ ಇರುತ್ತೀರಾ. ಜ್ಞಾನವನ್ನು ತಿಳಿಸುವಂತಹ ನಶೆ ಮಕ್ಕಳಿಗೆ ಬಹಳಷ್ಟು ಇರಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ಪಾವನ ಆಗಿ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ಸ್ಥಿತಿಯನ್ನು ಸದಾ ಏಕರಸವಾಗಿ ರೂಪಿಸಿಕೊಳ್ಳಲು ಮತ್ತು ಅಚಲ ಅಡೋಲ ಸ್ಥಿತಿಯಲ್ಲಿ ಸ್ಥಿತಾಗಲು ಎಂದು ಯಾರ ನಾಮರೂಪವನ್ನು ನೋಡಬೇಡಿ. ಎಲ್ಲರೂ ನನ್ನ ಸೋದರರಾಗಿದ್ದಾರೆ ಎಂದು ತಿಳಿದುಕೊಂಡು ಎಲ್ಲರನ್ನೂ ಸೋದರರು ಅನ್ನುವ ದೃಷ್ಟಿಯಿಂದ ನೋಡಿ. ದೃಷ್ಟಿಯನ್ನು ಪಾವನ ಮಾಡಿಕೊಳ್ಳಿ.
ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಆತ್ಮಿಕತೆಯನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಿ. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಪ್ರೀತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಸಮಾನ ಕರ್ತವ್ಯವನ್ನು ಮಾಡಬೇಕು. ಯಾರೆಲ್ಲ ಅಸುರಿ ನಿದ್ದೆಯಲ್ಲಿ ಮಲಗಿದ್ದಾರೋ ಅವರನ್ನು ಜಾಗೃತರನ್ನಾಗಿ ಮಾಡಬೇಕು. ನಾವೀಗ ಸ್ವಯಂ ಸುಂದರರಾಗಿ ಅನ್ಯರನ್ನು ಸುಂದರರನ್ನಾಗಿ ಮಾಡಬೇಕು. ಇಂದಿನ ವರದಾನ ಆಗಿದೆ. ನಮ್ಮ ಸರಳ ಸ್ವಭಾವ ಮತ್ತು ಶುಭ ಭಾವನೆಯ ಮೂಲಕ ಬೋಲಾನಾಥ ಆದಂತಹ ಪರಮಾತ್ಮ ತಂದೆಯ ಪ್ರೀತಿಯ ಅನುಭವವನ್ನು ಮಾಡುವಂತಹ ಆಕರ್ಷಣಾ ಮೂರ್ತಿಗಳಾಗಿ ಮುಗ್ಧ ಮಕ್ಕಳೇ ಬೋಲಾನಾಥ ಆದಂತಹ ಪರಮಾತ್ಮ ತಂದೆಗೆ ಅತೀ ಪ್ರಿಯ ಆಗಿದ್ದಾರೆ. ಮುಗ್ಧ ಆದಂತಹ ಪರಮಾತ್ಮ ತಂದೆಗೆ ಮುಗ್ಧ ಮಕ್ಕಳೇ ಅತೀ ಪ್ರಿಯ ಆಗಿದ್ದಾರೆ. ಮುಗ್ಧ ಅಂದರೆ ಯಾರು ಸದಾ ಸರಳ ಸ್ವಭಾವ ಉಳ್ಳವರಾಗಿರುತ್ತಾರೋ, ಯಾರು ಸದಾ ಶುಭ ಭಾವನೆ ಉಳ್ಳವರಾಗಿರುತ್ತಾರೋ ಮತ್ತು ಯಾರ ಮನಸ್ಸು ಸ್ವಚ್ಛತೆಯಿಂದ ಸಂಪನ್ನ ಆದಂತಹ ಮನಸ್ಸಾಗಿದೆಯೋ, ಯಾರು ಮನಸ್ಸಿನಲ್ಲಿ ಮತ್ತು ಕರ್ಮದಲ್ಲಿ ಸತ್ಯತೆ ಮತ್ತು ಸ್ವಚ್ಛತೆ ಉಳ್ಳವರಾಗಿದ್ದಾರೋ ಅಂತಹ ಮಕ್ಕಳು ಆಕರ್ಷಣಾ ಮೂರ್ತಿಯಾಗುತ್ತಾರೆ. ಇಂತಹ ಆಕರ್ಷಣಾ ಮೂರ್ತಿಯಾದಂತಹ ಮಕ್ಕಳು ಪರಮಾತ್ಮ ತಂದೆಯನ್ನು ಕೂಡ ತಮ್ಮ ಕಡೆ ಆಕರ್ಷಿಸುತ್ತಾರೆ. ಪರಮಾತ್ಮ ತಂದೆ ಇಂತಹ ಸರಳ ಸ್ವಭಾವವುಳ್ಳಂತಹ ಮುಗ್ಧ ಮಕ್ಕಳ ಗುಣಗಳ ಮಾಲೆಯನ್ನು ಸದಾ ಸ್ಮರಣೆ ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಮುಗ್ಧ ಭಗವಂತ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಮುಗ್ಧತೆ ಅತೀ ಪ್ರಿಯ ಆಗಿದೆ. ಮಕ್ಕಳಾದ ನೀವು ನಿಮ್ಮ ಮುಗ್ಧತೆಯ ಮೂಲಕ ಭಗವಂತ ತಂದೆಯನ್ನೇ ಆಕರ್ಷಣೆ ಮಾಡಿದ್ದೀರಾ. ಅಂದರೆ ಮಕ್ಕಳಾದ ನೀವು ನಿಮ್ಮ ಮುಗ್ಧತೆಯ ಆಧಾರದಿಂದ ಭಗವಂತ ತಂದೆ ನಿಮಗೆ ಮೋಹಿತ ಆಗುವಂತೆ ಮಾಡಿಕೊಂಡಿದ್ದೀರಾ ಮತ್ತು ಭಗವಂತ ತಂದೆಯನ್ನು ನಿಮ್ಮವರನ್ನಾಗಿ ಮಾಡಿಕೊಂಡಿದ್ದೀರಾ. ಈ ಮುಗ್ಧತೆಯ ಗುಣ ಪರಮಾತ್ಮ ತಂದೆಯನ್ನೇ ನಿಮ್ಮವರನ್ನಾಗಿ ಮಾಡಿಬಿಟ್ಟಿದೆ. ಇಂದಿನ ಶ್ಲೋಗನ್ ಆಗಿದೆ, ನಿಮ್ಮ ಚೆಹರೆ ಮತ್ತು ಚಲನೆಯ ಮೂಲಕ ಗುಣ ಅಥವಾ ಶಕ್ತಿಯ ಉಡುಗೊರೆಯನ್ನು ಎಲ್ಲರಿಗೂ ಹಂಚುವುದೇ ಶುಭ ಭಾವನೆ ಮತ್ತು ಶುಭ ಕಾಮನೆಯಾಗಿದೆ. ನಾವೀಗ ಶುಭ ಭಾವನೆ ಮತ್ತು ಶುಭ ಕಾಮನೆಯಿಂದ ಸಂಪನ್ನಾಗಿ ನಮ್ಮ ಚೆಹರೆ ಮತ್ತು ಚಲನೆಯ ಮೂಲಕ ಸರ್ವ ಆತ್ಮರಿಗೂ ಗುಣ ಮತ್ತು ಶಕ್ತಿಯ ಉಡುಗೊರೆಯನ್ನು ಸದಾ ಹಂಚುತ್ತಿರಬೇಕು. ಅದಕ್ಕೋಸ್ಕರ ಗುಣಗಳ ಸಾಗರ ಮತ್ತು ಶಕ್ತಿಯ ಸಾಗರ ಆದಂತಹ ಪರಮಾತ್ಮ ತಂದೆಯ ಮೂಲಕ ಅನಂತ ಗುಣ ಮತ್ತು ಅನಂತ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡು ಎಲ್ಲರ ಬಗ್ಗೆ ಶುಭ ಭಾವನೆ ಮತ್ತು ಶುಭ ಕಾಮನೆಯನ್ನು ಇಟ್ಟುಕೊಂಡು ನಮ್ಮ ಚಲನೆ ಮತ್ತು ಚೆಹರೆಯ ಮೂಲಕ ಎಲ್ಲರಿಗೂ ಗುಣ ಮತ್ತು ಶಕ್ತಿಯನ್ನು ಉಡುಗೊರೆಯಾಗಿ ನೀಡಬೇಕು. ಒಳ್ಳೆಯದು. Omshanti.